Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸರಿಯಾಗಿ ಟಾಯ್ಲೆಟ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಬಂದು ಫಿಫ್ತ್ ಮಂತ್ ನಡೀತಿದೆ, ಸಿಕ್ಸ್ತ್ ಮಂತ್ ನಡೀತಿದೆ, ಎಂಟೈರ್ ಪ್ರೆಗ್ನೆನ್ಸಿಯಲ್ಲೇ ಟಾಯ್ಲೆಟ್ ಮಾಡೋದೇ ಒಂದು ದೊಡ್ಡ ಹೋರಾಟವಾಗಿದೆ. ಏನು ಮಾಡೋದು, ಅವಸರ ಆಗುತ್ತೆ, ಬಟ್ ಬಾತ್ರೂಮ್ಗೆ ಹೋದರೆ ಅದು ಸರಿಯಾಗಿ ನಮಗೆ ಮಲವಿಸರ್ಜನೆ ಆಗ್ತಾ ಇಲ್ಲ, ತುಂಬ ಹೊತ್ತು ಟಾಯ್ಲೆಟಲ್ಲಿ ಕೂತ್ಕೊಳ್ಳೋ ಥರ ಆಗುತ್ತೆ, ಕಾಲೆಲ್ಲ ನೋವುತ್ತೆ, ಹೊಟ್ಟೆ ನೋವು ಬರುತ್ತೆ, ಬಟ್ ಹೊಟ್ಟೆ ಶುದ್ಧಿ ಆಗ್ತಾ ಇಲ್ಲ ಅಂತ ಅನ್ನೋರಿಗೆ ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಸೊ ಈ ಕಾನ್ಸ್ಟಿಪೇಷನ್ ಏನಾಗ್ ಏನಕ್ಕಾಗುತ್ತೆ ಅಂತಂದರೆ ಹಾರ್ಮೋನಲ್ ಚೇಂಜಸ್ಸು ಪ್ರೆಗ್ನೆನ್ಸಿ ಆದಮೇಲೆ. ನೆಕ್ಸ್ಟ್ ಬಂದು ಹಾರ್ಮೋನಲ್ ಚೇಂಜಸ್ಸಿಂದ ತುಂಬಾ ಹಾರ್ಮೋನಲ್ ಚೇಂಜಸ್ ಏನಾಗುತ್ತೆ ಅಂದರೆ ತುಂಬಾ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಸೊ ಅದರಿಂದ ಜೀರ್ಣಕ್ರಿಯೆ ಹಿಂದೆ ಮುಂದಾಗುತ್ತೆ. ಮತ್ತು ಇದೊಂದು ಸೊ ಇದು ಬಂದು ಜೀರ್ಣಕ್ರಿಯೆಗೆ ತುಂಬ ತೊಂದರೆ ಆಗ್ಬಿಟ್ಟು ಸರಿಯಾದ ರೀತಿಯಲ್ಲಿ ಟಾಯ್ಲೆಟ್ ಹೊರಗೆ ನಮಗೆ ಮಲವಿಸರ್ಜನೆ ಮಾಡೋದಕ್ಕಾಗೋದಿಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ. ಆ್ಯಂಡ್ ನೆಕ್ಸ್ಟ್ ಬಂದು ಫೈಬರ್ ಕಂಟೆಂಟ್ ಊಟದಲ್ಲಿ ಕಡಿಮೆ ಆದ್ರೂ ಟಾಯ್ಲೆಟ್ಗೆ ಕಷ್ಟ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿ ಬೆಳೀತಾ ಬೆಳೀತಾ ಪ್ರೆಷರು ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಬೀಳೋದು ಕೂಡ ಮಲವಿಸರ್ಜನೆ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಸೊ ಸುಮಾರು ಕಾರಣಗಳು, ಎರಡು ಮೂರು ಕಾರಣಗಳು ಇರ್ಬೋದು. ಸರಿಯಾಗಿ ನೀರು ಕುಡಿದೇ ಇರೋದು ಕೂಡ ಮಲವಿಸರ್ಜನೆ ಕಷ್ಟ ಆಗೋದಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾದರೆ ಏನು ಮಾಡಬೇಕು? ಮೇಯ್ನಾಗಿ ಫಿಫ್ತ್ ಮಂತಿಂದ ಸ್ಟಾರ್ಟ್ ಆಗುತ್ತೆ ಪ್ರಾಬ್ಲಮ್ಸು. ಫಿಫ್ತ್ ಮಂತಿಂದಾನೇ ನಿಮಗೆ ಶುರು ಆಗುತ್ತೆ. ಸ್ಟಾರ್ಟ್ ಅಂದರೆ ಫುಲ್ಲಾಗಿರಲ್ಲ ನಿಮಗೆ, ಸ್ಟಾರ್ಟ್ ಆಗುತ್ತೆ. ಸೆವೆಂತ್ ಮಂತ್ ಏಯ್ತ್ ಮಂತ್ಗೆ ನಿಮಗೆ ಟೂ ಡೇಸ್ಗೆ ಒನ್ಸ್ ಹೋಗೋ ಥರ ಆ ಥರ ಆಗುತ್ತೆ. ತುಂಬ ಪೇಯ್ನ್ಫುಲ್ ಆಗಿರುತ್ತೆ. ಕೆಲವ್ರಿಗೆ ಮೂಲವ್ಯಾಧಿ ಕೂಡ ಬಂದ್ಬಿಡುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಸೊ ಇಂಥವರು ಬಿಗಿನಿಂಗಿಂದಾನೇ ಈ ಥರ ಒಂದು ಕಷ್ಟ ಆಗ್ತಿದೆ ಅಂತಂದರೆ, ಇಲ್ಲ ಈಗ ನೀವು ಏಯ್ಟ್ ಮಂತ್ ನೈನ್ ಮಂತ್ ಇದೆ ಆದರೂ ಈಗ ಶುರು ಆಗಿದೆ ಪೇಯ್ನ್ ಅಂತ ಅನ್ನೋರು ಮೇಯ್ನಾಗಿ ಮಾಡಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದರೆ ಹೆಸ್ರು ಕಾಳು. ಹೆಸ್ರು ಕಾಳು ಅಂದಾಗ ಮೂಂಗ್ ದಾಲ್ ನಮಗೆ ಗ್ರೀನ್ ಕಲರಲ್ಲಿ ಸಿಪ್ಪೆ ಸಮೇತ ಇರಬೇಕು, ಹೆಸರು ಬೇಳೆ ಅಲ್ಲ, ಹೆಸರು ಕಾಳು. ಸೊ ಇದನ್ನು ತಗೊಂಡು ನೀಟಾಗಿ ವಾಶ್ ಮಾಡಿಬಿಟ್ಟು ನೀವು ಇದನ್ನು ಕುಕ್ಕರಲ್ಲಿ ಒಂದು ಎರಡು ಮೂರು ವಿಜಿಲ್ ಓಡಿಸ್ಕೊಳ್ಳಿ. ಸೊ ಚೆನ್ನಾಗಿ ಬಾಯಿ ಬಿಟ್ಕೊಂಡು ಬೆಂದ್ಕೊಳ್ಳುತ್ತೆ. ಬೆಂದ್ಕೊಂಡ್ಮೇಲೆ ಅದನ್ನು ನೀವು ಹೂರ್ಣ ರೂಪದಲ್ಲಿ ನೀವು ಮಾಡ್ಕೋಬೋದು. ಕುಕ್ಕರಲ್ಲಾದರೂ ಹಾಕ್ಕೊಳ್ಳಿ, ನಾರ್ಮಲಾಗಿ ನೆನೆಸ್ಬಿಟ್ಟು ಬೇಯಿಸ್ಕೊಳ್ಳೋದು ಕೂಡ ಮಾಡ್ಕೋಬೋದು. ಸೊ ಚೆನ್ನಾಗಿ ಜಾಸ್ತಿ ಒಂದು ninety ninety eight percent ninety six percent ಅಷ್ಟು ಬೆಂದಿರಬೇಕು, ಜಾಸ್ತಿ ನುಣ್ಣಗಾಗಬಾರ್ದು. ಕೈಗೆ ತಿನ್ ಬಾಯಿಗೆ ತಿನ್ನೋದಕ್ಕೆ, ಕೈಗೆ ಎತ್ಕೊಳ್ಳೋದಕ್ಕೆಲ್ಲ ಕಾಳು ಕಾಳು ಚೆನ್ನಾಗಿರಬೇಕು. ಆ ರೀತಿ ಬೇಯಿಸ್ಕೊಂಡು ಅದಕ್ಕೆ ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ನೀವು ಹೂರ್ಣ ಥರ ಮಾಡ್ಕೊತೀನಿ. ಟೇಸ್ಟಿಯಾಗಿರುತ್ತೆ. ಇನ್ನೂ ನಿಮಗೆ ಐರನ್ ಕಾ ನಿಮಗೆ ಕನ್ಸ್ಯೂಮ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನನಗೆ ಖಾರ ಖಾರವಾಗಿರಬೇಕು ಅನ್ನೋರು ಪಲ್ಯ ಮಾಡ್ಕೊತೀನಿ. ಡೈಲಿ ಒಂದು ನೂರು ಗ್ರಾಮ್ ಅಷ್ಟು ಹೆಸರು ಕಾಳನ್ನು ತಿನ್ನೋದನ್ನ ರೂಢಿ ಮಾಡ್ಕೊಳ್ಳಿ. ನಿಮ್ಮ ಊಟದಲ್ಲಿ ಸೌತೆಕಾಯಿ ಮತ್ತು ಕ್ಯಾರೆಟು, ಬೀಟ್ರೂಟ್ ಈ ರೀತಿ ನಾರಿನ ಅಂಶ ಇರುವಂತಹ ತರಕಾರಿಗಳನ್ನ ಸೇರಿಸ್ಕೊಳ್ಳಿ. ನಾನು ಹೇಳ್ದಾಗೆ ಈ ಹೆಸರು ಕಾಳನ್ನ ಇದೊಂದು ಮದ್ದು ಥರ ನೀವು ತಿಂತಾ ಬಂದ್ರಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಕಾನ್ಸ್ಟಿಪೇಷನ್ ಅನ್ನೋದೇ ಇರಲ್ಲ, ನೀಟಾಗಿ ಆಗ್ಬಿಡುತ್ತೆ ನಿಮಗೆ ಟಾಯ್ಲೆಟ್. ಮಾರ್ನಿಂಗ್ ಹೋಗಿ ಕೂತಿದ ತಕ್ಷಣ ನಿಮಗೆ ತುಂಬ ಹಿಂಸೆ ಇಲ್ದಿರ, ತುಂಬ ಕಷ್ಟನೇ ಇಲ್ದಿರ ನಿಮಗೆ ಹೊರಗಡೆ ಬಂದ್ಬಿಡುತ್ತೆ ಮಲವಿಸರ್ಜನೆ ಅನ್ನೋದು ನೀಟಾಗಿ ಆಗುತ್ತೆ. ನಾನು ಹೇಳಿದಾಗೆ ಹೆಸರು ಕಾಳನ್ನ ದಿನಾ ಒಂದು ನೂರು ಗ್ರಾಮ್ ತಿನ್ನೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ, ನಾರಿನಾಂಶ ಚೆನ್ನಾಗಿ ಸಿಗುತ್ತೆ, ಅದರಲ್ಲಿ ಹೆವಿ ಪ್ರೋಟೀನ್ ಇದೆ, ಐರನ್ ಕಂಟೆಂಟ್ ಜಾಸ್ತಿ ಇದೆ, ಜೊತೆಗೆ ನಾರಿನಾಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಅದು ಹೊರಗಡೆ ಚೆನ್ನಾಗಿ ಟಾಯ್ಲೆಟ್ ಹೊರಗಡೆ ಬರೋದು, ಟಾಯ್ಲೆಟ್ ಮೋಷನ್ ಪಾಸ್ ಆಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಆದಷ್ಟು ಡೈಲಿ ನೂರು ಗ್ರಾಮ್ ಅಷ್ಟು ತಗೊಳ್ಳಿ, ಏನೂ ತೊಂದರೆ ಆಗಲ್ಲ ನಿಮಗೆ. ಇದು ಸ್ವಲ್ಪ ತಂಪು. ಒಂದು ವೇಳೆ ನಿಮಗೆ ಚೆನ್ನಾಗಿ ಟಾಯ್ಲೆಟ್ ಪಾಸ್ ಆಗೋದಕ್ಕೆ ಶುರು ಆಯಿತು ಅಂತಂದರೆ ಐವತ್ತು ಗ್ರಾಮ್ಗೆ ಇಳಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇಲ್ಲ ದಿನ ಬಿಟ್ಟು ದಿನ ಕೂಡ ತಗೊಳ್ಳಿ. ಆದಷ್ಟು ನೈಟ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡಿ. ನೈಟು ಆಲ್ಮೋಸ್ಟ್ ಅದನ್ನು ಫಸ್ಟ್ ತಿಂದ್ಬಿಟ್ಟು ಆಮೇಲೆ ಊಟ ಮಾಡಿ. ಬಾಳೆಹಣ್ಣು ಕೂಡ ನೀವು ತಿನ್ಬೋದು, ಏನು ತೊಂದರೆ ಇಲ್ಲ. ಸೊ ಚೆನ್ನಾಗಿ ನೀರು ಕುಡೀರಿ, ಒಂದು ಎರಡೂವರೆಯಿಂದ ಮೂರು ಲೀಟ್ರಷ್ಟು ನೀರು ತಗೊಳ್ಬೇಕು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಈ ಟಿಪ್ಸನ್ನು ಫಾಲೋ ಮಾಡಿ. ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟೋ ಜನಕ್ಕೆ ಬಂದು ಇದು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಸೊ ಅವರು ನನಗೆ ಕಮೆಂಟಲ್ಲಿ ತಿಳಿಸಿದ್ದಾರೆ. ಸೊ ಹಾಗಾಗಿ ನಾನು ನಿಮ್ಮ ಮತ್ತೆ ರಿಪೀಟೆಡಾಗಿ ವಿಡಿಯೋ ಮಾಡ್ತಾ ಇರೋದು. ಸೊ ವಿಡಿಯೋನ ನೀವು ಫಾಲೋ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. Take care, bye.